E5 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಆತ ಆ ಒಂದು ದೇಶದ ಕಂಪನಿಯಲ್ಲಿ ಹೊರಗುತ್ತಿಗೆಯ ಆಧಾರದ ಮೇಲೆ ಕೆಲಸ ಮಾಡುತ್ತಿದ್ದ. ಅಂದು ಕೆಲಸಕ್ಕೆಂದು ಹೋದವನು ಕಂಪನಿಯ ಹೊರಗಡೆ ಇರುವ ಮರದಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾನೆ. ಈ ಕುರಿತು ಪೋಷಕರು ತಮ್ಮ ಮಗನ ಸಾವಿಗೆ ಕಂಪನಿಯ ಅಧಿಕಾರವೇ ಕಾರಣ ಎಂದು ತಮ್ಮ ಆಕ್ರೋಶವನ್ನ ಹೊರಹಾಕುತ್ತಿದ್ದಾರೆ. ಈ ಕುರಿತು ವರದಿ ಎಲ್ಲಿದೆ ನೋಡಿ. ಮರದಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿರುವ ವ್ಯಕ್ತಿ, ಮತ್ತೊಂದು ಕಡೆ ಕಂಪನಿಯ ಅಧಿಕಾರಿಗಳ ಜೊತೆ ತಮ್ಮ ಆಕ್ರೋಶ ಹೊರಹಾಕುತ್ತಿರುವ ಮೃತನ ಕುಟುಂಬಸ್ಥರು. ಈ ದೃಶ್ಯಗಳು ನಮಗೆ ಕಂಡು ಬಂದದ್ದು ಕೋಲಾರ ತಾಲೂಕು ನರಸಾಪುರ ಕೈಗಾರಿಕಾ ಪ್ರದೇಶದಲ್ಲಿ. ಹೌದು, 2 ದಿನಗಳ ಹಿಂದೆ ಟಾಟಾ ಎಲೆಕ್ಟ್ರಾನಿಕ್ಸ್ ಕಂಪನಿಯಲ್ಲಿ ಹೊರಗುತ್ತಿಗೆಯ ಆಧಾರದಲ್ಲಿ ಕೆಲಸ ಮಾಡುತ್ತಿದ್ದ, ಕ್ವಿಜ್ ಕ್ರಾಪ್ ಅನ್ನೋ ಹೊರಗುತ್ತಿಗೆ ಪಡೆದಿದ್ದ ಕಂಪನಿಯಿಂದ ಕೆಲಸ ಮಾಡುತ್ತಿದ್ದ ಕೋಲಾರ ತಾಲೂಕು ದಿಮ್ಮಚಾಬನಹಳ್ಳಿ ಗ್ರಾಮದ 24 ವರ್ಷದ ಹರೀಶ್ ಎಂಬಾತ ಕಂಪನಿ ಬಳಿಯೇ ಮರವೊಂದಕ್ಕೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಸದ್ಯ ಸಾವಿಗೆ ನಿಖರ ಕಾರಣ ತಿಳಿದು ಬಂದಿಲ್ಲ. ಆದರೆ ಮೃತ ಹರೀಶ್ನ ಸಂಬಂಧಿಕರು ಸಾವಿಗೆ ಕಂಪನಿಯ ಮೇಲಧಿಕಾರಿಗಳ ಕಿರುಕುಳವೇ ಕಾರಣ ಎಂದು ಆರೋಪಿಸುತ್ತಿದ್ದಾರೆ. ಶನಿವಾರ ರಾತ್ರಿ ಪಾಳದಲ್ಲಿ ಕೆಲಸಕ್ಕೆಂದು ಹೋದವನು ಮತ್ತೆ ಮನೆಗೆ ಬಂದಿಲ್ಲ. ಇಂದು ಶವವಾಗಿ ಪತ್ತೆಯಾಗಿದ್ದಾನೆ. ಶವ ಪತ್ತೆಯಾದ ಮೇಲೂ ಕೂಡ ಮೃತಪಟ್ಟಿರುವ ಕುರಿತು ಕುಟುಂಬಸ್ಥರಿಗೆ ಮಾಹಿತಿ ನೀಡಿಲ್ಲ. ಸಾವಿಗೆ ಕಂಪನಿಯ ಅಧಿಕಾರಿಗಳ ಕಿರುಕುಳವೇ ಕಾರಣ ಎಂದು ಮೃತ ಹರೀಶ್ ಕುಟುಂಬಸ್ಥರ ಆರೋಪವಾಗಿದೆ. ಹಾಗಾಗಿ ಮೃತನ ಕುಟುಂಬಕ್ಕೆ ಪರಿಹಾರ ನೀಡಬೇಕು ಅನ್ನೋದು ಆಗ್ರಹವಾಗಿದೆ.
ಒಂದೇ ನಿಮಿಷದಲ್ಲಿ ಹೌದು.
ನಾನು ಒನ್ ಆಫ್ the employee ಅಲ್ಲಿ.
ಎಂಪ್ಲಾಯ್ ಅಂತ ಏನು ಗೊತ್ತಿಲ್ಲ ಬಂದ್ಬಿಟ್ಟು ಎಂಪ್ಲಾಯ್.
ಕಂಪನಿಯವ್ರ ಟಾರ್ಚರಿಂದನೇ ಸತ್ತಿರೋದು ಅವರು. ಕಂಪನಿಯವರು ಯಾರೂ ಬಂದಿಲ್ಲ ಅಲ್ಲಿ. ಮ್ಯಾನ್ಯುವಲ್ ವರ್ಕರ್ಸ್ ಯಾರೋ ಒಂದು ನಾಲ್ಕು ಜನ ಬಂದಿದ್ರು, ಮಾತಾಡಿದ್ರು. ನಮಗೂ ಅದಕ್ಕೆ ಸಂಬಂಧ ಇಲ್ಲ, HR ಉಂಟು ನೀವು ಉಂಟು ಅಂತ ಹೇಳ್ಬಿಟ್ಟು ಹೊರಟೋದ್ರು. ಮನೆಯಲ್ಲಿ ತೊಂದರೆ ಆಗ್ತಾ ಇದೆ ನನಗೆ, HR ಕಡೆಯಿಂದ ತುಂಬ ತೊಂದರೆ ಇದೆ ಅಂತ ಹೇಳಿ ಮನೆಯಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದ ಅವ್ರ ತಂದೆಗೆ. ಅದು ಬಿಟ್ಟರೆ ಬೇರೆ ಯಾವುದೇ ರೀತಿಯ ಒಂದು ಯಾವುದೇ ಬೇರೆ ದುರಭ್ಯಾಸಗಳೇನೂ ಇಲ್ಲ. ಸೂಸೈಡು ಕಂಪನಿ ಹಿಂದೆ ಹೋಗ್ಬಿಟ್ಟು ಅವ್ನು ಸೂಸೈಡ್ ಮಾಡ್ಕೊಂಡಿದ್ದಾನೆ. ಹೌದು, ಅವ್ನು ಟರ್ಮ್ ಇಂಪ್ರೆಷನ್ ಕೊಟ್ಟಿಲ್ಲ. ID card, ಕಂಪ್ನಿಯವರು ID card, mobile ಎಲ್ಲ ಸರೆಂಡರ್ ಮಾಡ್ಕೊಂಡಿದ್ದಾರೆ. ಕಂಪ್ನಿಯವರು ಅವನಿಗೆ ತುಂಬ ಟಾರ್ಚರ್ ಆಗಿದ್ರಿಂದ ಅವನು ಹೋಗಿ ಸೂಸೈಡ್ ಮಾಡ್ಕೊಂಡಿದ್ದಾನೆ. ನಾವು ಪಾಪ ಅವ್ರ ತಂದೆಯವರು ಕೂಲಿ ಮಾಡ್ಕೊಂಡು ಬದುಕ್ತಾ ಇರೋದು. ಅವ್ರ ತಂದೆ ಬೆಳಿಗ್ಗೆ ಹೋದರೆ ಸಂಜೆ ಬಂದರೆ 200 ರೂಪಾಯಿ ಸಿಗುತ್ತೆ ಅವ್ರಿಗೆ. ಆ ಕೂಲಿ ಮಾಡಿಕೊಂಡು ಬದುಕ್ತಾರಂತ ಅವ್ರ ತಂದೆ. ಅವ್ರಿಗೇನೋ ಒಂದು ಪರಿಹಾರ ಕೊಟ್ಟರೆ ತಮ್ಮ ಕಡೆಯಿಂದ, ಮೀಡಿಯಾ ಕಡೆಯಿಂದ, ಪತ್ರಿಕಾಗೋಷ್ಠಿ ಕಡೆಯಿಂದನೂ ಏನೋ ಅವ್ರಿಗೊಂದು ಪರಿಹಾರ ಸಿಕ್ಕರೆ ತುಂಬ ಒಳ್ಳೇದಾಗತ್ತೆ. ಪೊಲೀಸ್ ಅವ್ರಿಗೆ ಯಾವುದೇ ಮಾಹಿತಿ ಕೊಟ್ಟಿಲ್ಲ. ಮಾಹಿತಿ ಕೊಡ್ದೇನೆ ಅಲ್ಲಿಂದ ಬಾಡಿ ಡಿಸ್ಪ್ಯಾಚ್ ಮಾಡ್ಕೊಂಡು ಎತ್ಕೊಂಬಂದು SNR ಮಾರ್ಚುರಿನಲ್ಲಿ ಇಟ್ಟಿದ್ದಾರೆ. ಆಮೇಲೆ ಅವರು ಅನಾಮಧೇಯ ವ್ಯಕ್ತಿ ಇವರು, ಯಾರೋ ಬಿಹಾರ್ ಕಡೆಯವನು, ಇವನು ಯಾರು ಅನ್ನೋದು ಗೊತ್ತಿಲ್ಲ ನಮಗೆ ಅಂತ ಹೇಳ್ಬಿಟ್ಟು ಎತ್ಕೊಂಬಂದು ಮಾರ್ಚರಿನಲ್ಲಿ ಇಟ್ಟಿದ್ರು. ಆಮೇಲೆ ನಮಗೆಲ್ಲನೂ ಪರಿಚಯಸ್ಥರೆಲ್ಲ ಫೋನ್ ಮಾಡೋದನ್ನು, ಆಮೇಲೆ ನಾವೆಲ್ಲ ಇಲ್ಲಿ ಬಂದು ಫೋಟೋ ವೆರಿಫಿಕೇಷನ್ ಎಲ್ಲ ಮಾಡೋದನ್ನು ನಮ್ಮದೇ ವ್ಯಕ್ತಿ ಅಂತ ಹೇಳ್ಬಿಟ್ಟು ನಾವು ಆಮೇಲೆ ನಾವು ಗುರ್ತು ಪಡ್ಕೊಂಡಿದ್ದೀವಿ.
ನೈಟ್ ಶಿಫ್ಟ್ಗೆ ಅಂತ ಹೇಳ್ಬಿಟ್ಟು ಹೋಗಿದ್ದಾನೆ. ನೈಟ್ ಶಿಫ್ಟ್ ಕೆಲ್ಸಕ್ಕೆ ಹೋಗಿರೋನು ಮತ್ತೆ ತಿರುಗಿ ಅಲ್ಲಿ ಏನಾಯಿತು, ಹೆಂಗಾಯಿತು, ಏನು ಅಂತ ಹೇಳ್ಬಿಟ್ಟು ಯಾರಿಗೂ ಏನೂ ಮಾಹಿತಿ ಇಲ್ಲ.
ನೈಟ್ ಏನೋ ಅವನು ಫೋನು ಮತ್ತು ತಿರ್ಗಿ ID card night ತೊಗೊಂಡಿದ್ದಾರಂತೆ 10 ಗಂಟೆ ಟೈಮಲ್ಲಿ. ಅದನ್ನು ತೊಗೊಂಡ್ರೋ ಇನ್ಫಾರ್ಮೇಷನು ಯಾರಿಗೂ ಹೇಳಿಲ್ಲ. ಅದರಲ್ಲಿ ಒಂದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಆ ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ಅಂತ ಹೇಳ್ಬಿಟ್ಟು ಅವ್ರಿಗೂ ತಿಳಿಸ್ಕೊಟ್ಟಿಲ್ಲ, ಮನೆಯವ್ರಿಗೂ ಯಾರಿಗೂ ತಿಳಿಸಿಲ್ಲ. ಅಲ್ಲಿ ಪಂಚ್ ಮಾಡಾದ್ಮೇಲೆ ಹೊರಗಡೆ ಹೆಂಗೆ ಹೋದ್ನು ಅನ್ನೋದು ಯಾರಿಗೂ ಮಾಹಿತಿ ಇಲ್ಲ. ಅಲ್ಲಿಂದ ಹೊರಗಡೆ ಬಂದಿದ್ದಾನಂತೆ, ಹೊರಗಡೆ ಬಂದಿದ್ದಾನಂತ ಹೇಳ್ಬಿಟ್ಟು ಒಂದು ಪೊಲೀಸವ್ರಿಗೂ ಒಂದು ಮಾಹಿತಿ ಕೊಟ್ಟಿಲ್ಲ. ಈ ಕಡೆ ನಮ್ಮ ಅವ್ರ ತಂದೆ ತಾಯಿಗೂ ಯಾರಿಗೂ ಒಂದು ಮಾಹಿತಿ ಕೊಟ್ಟಿಲ್ಲ. ಅಲ್ಲಿ ಏನಾಗಿದೆ ಏನು ಅಂತ ಯಾರಿಗೂ ಏನೂ ಗೊತ್ತಿಲ್ಲ.
ಎಲ್ಲ ಈಗ ಬಾಡಿ ಮೇಲೆ ಏನಾದ್ರು ಗಾಯ ಇರೋದು ನಿಮ್ಗೆ ಏನಾದ್ರು ಡೌಟ್ ಇದೆಯಾ?
ಅಲ್ಲಿಂದ ಇಲ್ಲ ಸರ್, ನಮಗೆ ಬಾಡಿ ನಮಗೆ ಗೊತ್ತಾಗಿರೋದು ಬಂದು, ನಮಗೆ ತಿಳಿದಿರೋದು ಬಂದು ಲೇಟಾಗಿ ತಿಳಿದಿದೆ. ಇದು ಮೇ ಬಿ ಅವತ್ತು ನೈಟೇ ಹೊರಗಡೆ ಬಂದಿದ್ದಾನೆ, ನೈಟೇ ಆಗಿದೆ. ನೈಟ್ ಒಂದು ಕಂಪನಿಯಿಂದ ಹಿಂದ್ಗಡೆ ಒಂದು 500 ಮೀಟರ್ಸ್ ಒಳಗಡೆ ಅಲ್ಲೇ ಆಗಿರೋಂಥದ್ದು ಇದು. ಆ ಟೈಮಲ್ಲಿ ಯಾರಿಗಾದರೂ ಒಂದು ಇಂಟಿಮೇಷನ್ ಕೊಟ್ಟಿದ್ರೆ ಇಲ್ಲ ಹೇಳಿದರೆ ಅಟ್ಲೀಸ್ಟು ಏನಾದರೂ ಒಂದು ಪ್ರಾಣನ ಉಳಿಸ್ಕೋಬೋದಾಗಿತ್ತು ಅನ್ನೋದೊಂದು ನಮ್ಮೊಂದು ಇಂಟೆನ್ಷನ್ನು ಸರ್. ಅಟ್ಲೀಸ್ಟ್ ಆ ಟೈಮಲ್ಲಿ ಒಂದು 10 ಗಂಟೆ ಟೈಮಲ್ಲಿ ಹೊರಗಡೆ ಕಳಿಸಿದ್ರಲ್ಲ, ಹೊರಗಡೆ ಕಳಿಸಿದಾಗ ಅವ್ರ ತಂದೆ ತಾಯಿಗಾಗಲಿ ಇಲ್ಲ ಊರವ್ರಿಗಾಗಲಿ ಇಲ್ಲ ಫ್ರೆಂಡ್ಸು ಅವನ ಜೊತೆ ಬಂದಿರೋಂಥ ಒಂದು ಆ ಶಿಫ್ಟಲ್ಲಿ ಬಂದಿರೋಂಥ ಹುಡುಗರಿಗೆ ಯಾರಿಗಾದರೂ ಒಂದು ಇಂಟಿಮೇಷನ್ ಕೊಟ್ಟು ಈ ಥರ ನಿನ್ನ ಫ್ರೆಂಡ್ ಹಿಂಗಾಗಿದೆ ಅವ್ರ ಮನೇಲಿ ತಿಳಿಸಿ, ಇಲ್ಲ HR ಆದಂಥವ್ರು ಅವ್ರ ಮನೆಗೆ ಹೇಳ್ಬೇಕಾಗಿತ್ತು. ಅವ್ರ ಮನೆಯಲ್ಲೂ ಹೇಳಿಲ್ಲ.
ನಿಮ್ಗೆ ಎಷ್ಟು ಒಂದಿನ ಆದಮೇಲೆ ಗೊತ್ತಾಯ್ತು?
ನಮ್ಗೆ ಒಂದು ದಿನ ಆದಮೇಲೆ ಗೊತ್ತಾಗಿದೆ. ಈಗ ಸರ್ ಒಂದು ಕಂಪನಿಯಲ್ಲಿ ಏನೇ ಒಂದು ತೊಂದರೆ ಆದರೆ
ಅಲ್ಲ, ನೀವು ಮನೇಲಿ ಅಲ್ಲ, ನೀವು ಚೆಕ್ ಮಾಡ್ಕೊಳ್ಳಿಲ್ಲ, ಮನೆಗೆ ಬಂದಿಲ್ಲ ಅಂದರೆ?
ಸರ್ ನಮಗೆ ಕಂಪನಿಗೆ ನೈಟ್ ಶಿಫ್ಟ್ಗೆ ಹೋಗಿದ್ದಾನೆ, ಡೇ ಮನೆಗೆ ಬರ್ತಾನೆ ಅನ್ನೋದು ಒಂದು ಇಂಟೆನ್ಷನು ಸರ್.
ಹಾಂ.
ನಾವು ಹೋಗಿದ್ರೆ, ನಾವು ಸ್ಪಾಟ್ಗೆ ಹೋಗಿದ್ರೆ
ನೈಟ್ ಹೋಗಿದ್ದಾನೆ, ಹೋಗಿರೋನು ಮನೆಗೆ ಹೆಂಗೂ ನೈಟ್ ಶಿಫ್ಟ್ ಹೋಗಿದ್ದಾನೆ, ಮನೆಗೆ ಬರ್ತಾನೆ ಅನ್ನೋ ಒಂದು ಇಂಟೆನ್ಷನ್. ಅಂದರೆ ಈಗ ಇಲ್ಲಿ ಆಗಿರೋದು ಏನು ಅಂತಂದರೆ, ನೈಟ್ ಒಳಗಡೆ ಹೋಗಿದ್ದಾನೆ, ಬಸ್ಸಲ್ಲಿ ಕ್ಯಾಬಲ್ಲಿ ಹೋಗಿದ್ದಾನೆ, ಜೊತೆಯಲ್ಲಿ ಹುಡುಗರು ಹೋಗಿದ್ದಾರೆ, ನಮ್ಮೂರಿಂದ ಹುಡುಗರು ಹೋಗಿದ್ದಾರೆ, ಅವನ ಜೊತೆ ಅವನ ಸ್ನೇಹಿತರು ಹೋಗಿದ್ದಾರೆ, ಅವರು ಒಳಗಡೆ ಹೋಗಿದ್ದಾರೆ. ಇವ್ರು ಹೋದಾಗ ಅಟ್ಲೀಸ್ಟ್ ಇವ್ನು ಹಿಂಗಾಗಿದೆ ಅಂತ ಹೇಳ್ಬಿಟ್ಟು HR ID card ತೊಗೊಂಡಿದ್ದಾರೆ, ಫೋನ್ ಕಿತ್ಕೊಂಡಿರೋದು, ತೊಗೊಂಡಿರೋದಂದ್ರೆ ಫೋನು ಕಿತ್ಕೊಂಡಿದ್ದಾರೆ, ID card ತೊಗೊಂಡಿದ್ದಾರೆ. ತೊಗೊಂಡಾದ್ಮೇಲೆ ಅಟ್ಲೀಸ್ಟ್ ಅವ್ರ ಮನೆಯವ್ರಿಗಾದ್ರೂ ಒಂದು ಇಂಟಿಮೇಷನ್ ಕೊಡಬೇಕಿತ್ತು, ಇಲ್ಲ ಅವ್ರ ಜೊತೆ ಅವ್ರ ಸ್ನೇಹಿತರು ಬಂದಿರುವಂಥ ಸ್ನೇಹಿತರಿಗೂ ಅವ್ರಿಗಾದ್ರೂ ತಿಳಿಸ್ಬೇಕಾಗಿತ್ತು, ಈ ಥರ ಹಿಂಗೆ ಹುಡುಗ ಬಂದಿದ್ದಾನೆ, ಈ ಥರ ಹಿಂಗೆ ಹೊರಟ್ಬಿಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ಹೇಳ್ಬೇಕಿತ್ತು. ಅಟ್ಲೀಸ್ಟ್ ಅಲ್ಲಿಂದ ಕಂಪನಿಯಿಂದ ಹೋದಾದ್ಮೇಲೆ ಒಂದು ಪೊಲೀಸ್ ಅವ್ರಿಗೆ ಒಂದು ಮಾಹಿತಿ ಕೊಡಬೇಕಾಗಿತ್ತು, ಅವ್ರಿಗೂ ಮಾಹಿತಿ ಕೊಟ್ಟಿಲ್ಲ. ಇವ್ರು ಹೇಳ್ತೀರ ನಾವು ನೈಟ್ ಹುಡುಕಿದ್ವಿ ನಮಗೆ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನೈಟ್ ಓಡೋಗಿದ್ದಾನೆ ಅಂತ ಹೇಳ್ತಾ ಇರೋದು ಇವ್ರ ಇನ್ಫಾರ್ಮೇಷನ್ ಹೇಳ್ತಿರೋದು, ಅಂದರೆ ಇಲ್ಲಿಗೆ ಬಂದಿರೋಂಥ ಕಾಂಟ್ರಾಕ್ಟ್ ಹೇಳ್ತಿರೋದು. ಅವರು ಹೇಳಾದ್ಮೇಲೆ ಇವಾಗ ಅಟ್ಲೀಸ್ಟ್ ಅವ್ರೊಂದು ಮಾಹಿತಿ ಒಂದು ಪೊಲೀಸವ್ರಿಗೆ ಕೊಡಬೇಕಿತ್ತು, ಈ ಥರ ಹಿಂಗೆ ಹೋಗಿದ್ದಾನೆ, ಈ ಥರ ಹಿಂಗೆ ಸಿಕ್ಕಿಲ್ಲ ನಮಗೆ, ಈ ಥರ ಹಿಂಗೆ ತಪ್ಸ್ಕೊಂಡು ಹೋಗಿದ್ದಾನೆ ಅಂತ ಹೇಳ್ಬಿಟ್ಟು ಅವ್ರಿಗಾದ್ರೂ ಇಂಟಿಮೇಷನ್ ಕೊಡಬೇಕಿತ್ತು.
mobile ID card,
ಇವ್ರು ನಾವು ನೈಟೆಲ್ಲ ಹುಡುಕಿದ್ವಿ ಅಂತ ಹೇಳ್ತಾರೆ, ನೈಟೇ ಆಗಿಬಿಟ್ಟಿದೆ. ಈ ಡೆತ್ ನೈಟ್ ಆಗಿದೆಯೋ ಡೇ ಆಗಿದೆಯೋ ಯಾರಿಗೂ ಏನೂ ಗೊತ್ತಿಲ್ಲ. ಇದ್ರ ಸಸ್ಪೆನ್ಸ್ ಏನು ಅಂತ ಯಾರಿಗೂ ಏನೂ ಗೊತ್ತಿಲ್ಲ, ಹೆಂಗಾಗಿದೆ ಏನು ಅಂತ ಏನೂ ಗೊತ್ತಿಲ್ಲ.
mobile ID card ಏನು ತಗೊಂಡ್ರು?
ಓಕೆ.